ಮಹಾರಾಷ್ಟ್ರದ ಪಂಢರಾಪುರದ ಪಂಡರಿನಾಥ ಪಾಂಡುರಂಗ ವಿಠಲನ ಭಕ್ತರ ವಾರಕರಿ ಯಾತ್ರೆಯು ಜಗತ್ತಿನಲ್ಲೇ ಅತಿದೊಡ್ಡ ಕಾಲ್ನಡಿಗೆಯ ಯಾತ್ರೆ ಎಂದೆನಿಸಿದೆ. ಇಂತಹ ಭಕ್ತಿ ಸಂಚಲನವನ್ನು ನಾವು ಇನ್ನೆಲ್ಲೂ ಕಾಣಲು ಸಾಧ್ಯವೇ ಇಲ್ಲವೇನೋ. ಇಲ್ಲಿ ನಡೆಯುವ ವಾರಕಾರಿ ಭಕ್ತರ ಭಕ್ತಿಯ ಲಹರಿಗೆ ಸರಿಸಾಟಿಯೇ ಇಲ್ಲ. ನಮ್ಮದು ಧರ್ಮದ ಅಡಿಪಾಯದಲ್ಲಿ ನಿಂತ ಕರ್ಮಭೂಮಿ. ಈ ಪುಣ್ಯಭೂಮಿಯಲ್ಲಿ ಮಹಾವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಕೃಷ್ಣಾವತಾರವೂ ಒಂದು. ಮಹಾರಾಷ್ಟ್ರದ ಪಂಢರಾಪುರದಲ್ಲಿ ಶ್ರೀಕೃಷ್ಣನು ವಿಠೋಬನಾಗಿ ನಿಂತಿದ್ದಾನೆ. ಇದು ಭಕ್ತರಿಗಾಗಿ ಕೃಷ್ಣನ ಲೀಲೆಯ ಇನ್ನೊಂದು ರೂಪ. ನಮ್ಮ ಪಾಂಡುರಂಗ ವಿಠಲನ ಭಕ್ತರ ನಿರ್ಮಲವಾದ ಮನದ ಭಕ್ತಿಯೇ ವಾರಕಾರಿ ಯಾತ್ರೆ. ನಮ್ಮ ಪಾಂಡುರಂಗ ವಿಠಲನಿಗೆ ತನ್ನ ಭಕ್ತರೆಂದರೆ ಪಂಚಪ್ರಾಣ. ತನ್ನ ಭಕ್ತರ ಬರುವಿಕೆಗಾಗಿ ವಿಠೋಬನು ಕಟಿಯಲ್ಲಿ ಕರವಿಟ್ಟು ಕಾಯುತ್ತಿರುತ್ತಾನೆ. ಅವನ ಭಕ್ತರೂ ಅವನನ್ನು ಪ್ರಾಣಕ್ಕಿಂತಲೂ ಮಿಗಿಲಾಗಿ ಪ್ರೀತಿಸುತ್ತಾರೆ. ಪ್ರತಿ ವರ್ಷದಲ್ಲಿ ಬರುವ ಆಷಾಢ ಮತ್ತು ಕಾರ್ತೀಕ ಏಕಾದಶಿಗಳಲ್ಲಿ ಭಕ್ತರು ಬಹಳ ದೂರ ದೂರದಿಂದ ಕಾಲ್ನಡಿಗೆಯಲ್ಲಿ ಪಂಢರಾಪುರಕ್ಕೆ ಬಂದು ಸೇರುವ ಯಾತ್ರೆಯನ್ನು ವಾರಕರಿ ಯಾತ್ರೆ ಎಂದೆನ್ನುತ್ತಾರೆ. ಇದರಲ್ಲಿ ಪಾಲ್ಗೊಳ್ಳುವ ವಿಠೋಬ ಭಕ್ತರೆಲ್ಲರೂ ವಾರಕರಿಗಳು. ಇದು ಪಾಂಡುರಂಗನ ಪ್ರೀತಿಯ ಭಕ್ತಿಯ ಒಂದು ರೂಪವೇ ವಾರಕರಿ ಯಾತ್ರೆ. ಇದೊಂದು ಭಕ್ತಿ ಸಂಚಲನ ಯಾತ್ರೆ. ಭಕ್ತಿಯ ಜೊತೆಗೆ ಇದರಲ್ಲಿ ಸಂಸ್ಕೃತಿಯೂ ಮಿಳಿತಗೊಂಡಿದೆ. ವಾರಿ ಎಂದರೆ ವಿಠಲನ ಭಕ್ತರು, ವಾರಕರಿ ಎಂದರೆ ಪಂಡರಿನಾಥನ ದರ್ಶನಕ್ಕೆ ಕಾಲ್ನಡಿಗೆಯಲ್ಲಿ ಪಾಲ್ಕಿ ಉತ್ಸವದೊಂದಿಗೆ ಬರುವ ವಿಠಲನ ಭಕ್ತರ ದಂಡು. ಇದರಲ್ಲಿ ಏಕತಾರಿ, ತಾಳ ಮೊದಲಾದ ಸಂಗೀತ ಉಪಕರಣಗಳ ಜೊತೆಗೆ ಭಜನೆ, ನರ್ತನ ಮಾಡುವವರನ್ನು ದಿಂಡಿ ಎಂದು ಕರೆಯುತ್ತಾರೆ. ದಿಂಡಿ ಎಂದರೆ ಭಜಕರ ದಂಟೇ ಆಗಿದೆ. ಇವರೆಲ್ಲ ಭಕ್ತಿ ಪರವಶರಾಗಿ ದಾರಿಯುದ್ದಕ್ಕೂ ಹಾಡುತ್ತಾ ಕುಣಿಯುತ್ತಾ ಬರುತ್ತಾರೆ. ಮಹಾರಾಷ್ಟ್ರದ ಮೂಲೆ ಮೂಲೆಗಳಿಂದಲೂ ಜನರು ವಾರಕಾರಿಗಳಾಗಿ ಆಷಾಢ ಏಕಾದಶಿಯಂದು ಪಂಢರಾಪುರವನ್ನು ಬಂದು ಸೇರುತ್ತಾರೆ. ಹತ್ತು ಲಕ್ಷಕ್ಕಿಂತಲೂ ಅಧಿಕ ಭಕ್ತರು ಪಂಢರಾಪುರದಲ್ಲಿ ಆಷಾಢ ಏಕಾದಶಿಯಂದು ಸೇರುತ್ತಾರೆ. ಸುಮಾರು ಹತ್ತು ಶತಮಾನಕ್ಕಿಂತಲೂ ಮೊದಲಿಂದ ಭಕ್ತರು ಈ ರೀತಿ ತಂಡ ತಂಡವಾಗಿ ಕಾಲ್ನಡಿಗೆಯಲ್ಲಿ ಬಂದು ವಿಠಲದೇವರ ದರ್ಶನ ಮಾಡುತ್ತಿದ್ದರು. ಸಾವಿರದ ಆರುನೂರ ಎಂಬತ್ತೈದರಲ್ಲಿ ಸಂತ ತುಕಾರಾಮನ ಕಿರಿಯ ಮಗನಾದ ನಾರಾಯಣ ಬಾಬರವರು ಈ ವಾರಕರಿ ಜಾತ್ರೆಗೆ ಇನ್ನೊಂದು ಆಯಾಮವನ್ನು ನೀಡಿದರು. ಮಹಾರಾಷ್ಟ್ರದ ಪುಣ್ಯ ಭೂಮಿಯಲ್ಲಿ ನೂರಾರು ಸಂತರು ಜನಿಸಿ ವಿಠಲನ ಮೇಲೆ ಸಾವಿರಾರು ಅಭಂಗಗಳನ್ನು ರಚಿಸಿ ಅಮರರಾಗಿದ್ದಾರೆ. ಅವರಲ್ಲಿ ಸಂತ ಜ್ಞಾನೇಶ್ವರ ಮತ್ತು ಸಂತ ತುಕಾರಾಮ ಬಹಳ ಪ್ರಮುಖರು. ಸಂತ ಜ್ಞಾನೇಶ್ವರನ ಊರಾದ ಆಳಂದಿ ಮತ್ತು ಸಂತ ತುಕಾರಾಮನ ಊರಾದ ದೇಹುಗಳಿಂದ ಸಂತರ ಪಾದುಕೆಗಳನ್ನು ಪಲ್ಲಕ್ಕಿಯಲ್ಲಿ ಇರಿಸಿ ಪಂಢರಾಪುರಕ್ಕೆ ತರುವ ಯಾತ್ರೆಯನ್ನು ಆರಂಭಿಸಿದರು. ಎತ್ತಿನ ಬಂಡಿಯ ಮೇಲೆ ಪಲ್ಲಕ್ಕಿಯಲ್ಲಿ ಸಂತರ ಪಾದುಕೆಗಳನ್ನಿಟ್ಟು ಮೆರವಣಿಗೆಯಲ್ಲಿ ತರುವುದನ್ನ ಪಾಲ್ಕಿ ಎಂದೆನ್ನುತ್ತಾರೆ. ದೇಹು ಮತ್ತು ಆಳಂದಿಯಿಂದ ಹೊರಡುವ ಎರಡು ಮುಖ್ಯ ವಾಹಿನಿಗಳಿವು. ಇದು ಪಂಢರಾಪುರದಿಂದ ಸುಮಾರು ಇನ್ನೂರೈವತ್ತು ಕಿಲೋಮೀಟರ್ ದೂರವಿದೆ. ಕಾಲ್ನಡಿಗೆಯಲ್ಲಿ ಏಕಾದಶಿಗೆ ಪಂಢರಾಪುರವನ್ನು ಸೇರಲು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೊಂದು ದಿನಗಳು ತಗಲುತ್ತವೆ. ಈ ಭಕ್ತಿಯ ಮುಖ್ಯವಾಹಿನಿ ನದಿಯನ್ನು ಅಲ್ಲಲ್ಲಿ ಉಪನದಿಗಳು ಸೇರಿಕೊಂಡು ಮುಂದೆ ಹೋಗುವಂತೆ ಎಲ್ಲ ದಿಕ್ಕಿನಿಂದ ಬಂದಂತಹ ಭಕ್ತರ ದಿಂಡಿ ವಾರಕಾರಿಗಳು ಇದನ್ನು ಸೇರಿಕೊಳ್ಳುತ್ತವೆ. ಈ ದಿಂಡಿಯಲ್ಲಿ ಭಕ್ತಿಯದ್ದೇ ಅಬ್ಬರ, ವಿಠೋಬನದ್ದೇ ಧ್ಯಾನ, ಗಾಯನ, ಭಜನೆ, ನರ್ತನ, ಭಕ್ತಿಯ ಪರಾಕಾಷ್ಠೆ ಎಲ್ಲವೂ ವಿಠ್ಠಲಮಯ. ಊಟ, ತಿಂಡಿ, ನಿದ್ದೆ ಎಲ್ಲವೂ ನಗಣ್ಯ. ಮಾರ್ಗ ಮಧ್ಯದಲ್ಲಿ ಮಹಾದಾನಿಗಳು ವಾರಕಾರಿಗಳಿಗಾಗಿ ಆಹಾರ ಪಾನೀಯದ ವ್ಯವಸ್ಥೆಯನ್ನೂ ಮಾಡುತ್ತಾರೆ. ಎಲ್ಲೆಡೆ ವಿಠಲನಾಮದ ತಾರಕ ಮಂತ್ರವೊಂದೇ ಕೇಳಿಬರುತ್ತದೆ. ಪಾಲ್ಕಿ ಬರುವ ಮಾರ್ಗದ ಕೆಲವು ಊರುಗಳಲ್ಲಿ ನಡುನಡುವೆ ರಿಂಗಣ ಎಂಬ ಭಕ್ತಿಯ ಇನ್ನೊಂದು ರೂಪವನ್ನು ಕಾಣುತ್ತೇವೆ. ಇದನ್ನು ನೋಡಲೆಂದೇ ಜನರು ದೂರ ದೂರದಿಂದ ಧಾವಿಸಿ ಬರುತ್ತಾರೆ. ಇದರ ಅನುಭವ ನಮ್ಮನ್ನು ಬೇರೆಯೇ ವಿಸ್ಮಯ ಲೋಕಕ್ಕೆ ಕೊಂಡೊಯ್ಯುತ್ತದೆ. ಲಕ್ಷಗಟ್ಟಲೆ ಭಜಕರೆಲ್ಲರೂ ಈ ರಂಗಣದಲ್ಲಿ ಸೇರಿ ಪಾಲ್ಗೊಳ್ಳುತ್ತಾರೆ. ಮಧ್ಯಭಾಗದಲ್ಲಿ ಸಂತರ ಪಾದುಕೆಯ ಪಾಲ್ಕಿಯನ್ನು ಇರಿಸುತ್ತಾರೆ. ಅದರ ಸುತ್ತಲೂ ವೃತ್ತಾಕಾರದಲ್ಲಿ ತಾಳ ಹಿಡಿದವರ ದಿಂಡಿ, ನಂತರ ತುಳಸಿ ಕಟ್ಟೆಯೊಂದಿಗೆ ಗಿಡವನ್ನು ತಲೆಯ ಮೇಲೆ ಹೊತ್ತುಕೊಂಡು ಇರುವವರು, ನಂತರ ಏಕತಾರಿಗಳನ್ನು ಹಿಡಿದವರು ಎಲ್ಲ ಶಿಸ್ತಿನಿಂದ ಸೇರುತ್ತಾರೆ. ಯಾರು ಏನು ಮಾಡಬೇಕೆಂದು ಒಬ್ಬರು ಹೇಳಿದರೆ ಅದರಂತೆ ಎಲ್ಲರೂ ಅದನ್ನು ಅನುಸರಿಸಿ ಪಾಲಿಸುತ್ತಾರೆ. ಎಲ್ಲರೂ ದುಂಡನೆ ವೃತ್ತಾಕಾರದಲ್ಲಿ ಸಾಲಾಗಿ ಸೇರುತ್ತಾರೆ. ನಂತರ ನಡುವೆ ಮಾಹುಲಿ ಅಶ್ವಪ್ರದರ್ಶನ ನಡೆಯುತ್ತದೆ. ಇದು ಆಧ್ಯಾತ್ಮಿಕವಾಗಿ ಸಂತರ ಆತ್ಮಗಳನ್ನು ಮುಕ್ತಿ ಮಾರ್ಗದಲ್ಲಿ ಕೊಂಡೊಯ್ಯುವ ಸಂಕೇತವಾಗಿದೆ. ಇಲ್ಲಿ ಸೇರಿದ ವಾರಕರಿಗಳೆಲ್ಲ ತಲೆಗೆ ಬಿಳಿ ಟೋಪಿಯನ್ನು ಧರಿಸಿರುತ್ತಾರೆ. ರಿಂಗಣದಲ್ಲಿ ಕೆಂಪು ಟೋಪಿ ಧರಿಸಿದವರನ್ನು ಚೌಕೀದಾರ ಎನ್ನುತ್ತಾರೆ. ರಿಂಗಣದ ಪೂರ್ಣ ಶಿಸ್ತಿನ ಜವಾಬ್ದಾರಿಯನ್ನು ಇವರು ನಿಭಾಯಿಸುತ್ತಾರೆ. ರಿಂಗಣದ ನಡುವೆ ಕುದುರೆಯ ಸವಾರಿ ಮಾಡುವವನಿಗೆ ವಿಶೇಷವಾದ ಮನ್ನಣೆ, ಗೌರವವಿದೆ. ಕುದುರೆ ಓಡಿದಾಗ ಅದರ ಕಾಲ್ತುಳಿತದ ಧೂಳಿಯನ್ನು ಶೇಖರಿಸಿ ಭಕ್ತರು ತಮ್ಮ ಮನೆಗೆ ಕೊಂಡು ಹೋಗುತ್ತಾರೆ. ಇದು ಅವರಿಗೆ ಶ್ರೀರಕ್ಷೆಯಂತೆ ಶುಭಪ್ರದ ಎನ್ನುವ ನಂಬುಗೆ ವಿಠಲನ ಭಕ್ತರದ್ದು. ಜೊತೆಗೆ ಇದೊಂದು ದೊಡ್ಡ ಸಾಂಸ್ಕೃತಿಕ ಲೋಕ. ಜಾತಿ, ಮತ, ಬಡವ, ಬಲ್ಲಿದ ಎಂಬ ಯಾವುದೇ ತಾರತಮ್ಯವಿಲ್ಲದೆ ಭಜನೆ ಮಾಡುತ್ತಾ ಸಾಗುವ ಸಂಭ್ರಮವನ್ನು ಕಣ್ತುಂಬ ನೋಡಿದರೆ ಖಂಡಿತವಾಗಿಯೂ ಭಾವಪರವಶರಾಗುವುದಂತೂ ಸತ್ಯ.
पालखी रिंगणात जावा, रिंगणामध्ये जावा. चला दिंड्या सोडा, दिंड्या एवढ्या आतमध्ये दिंड्या दिंड्या सर्व टाळकरी पखवाजे इकडे या. रथाचं आगमन झालेलं आहे. पुन्हा टाळकरी या बाजूला, टाळकरी सर्व सर्व टाळकरी इकडे इथे.
ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು, ದಾಸವರೇಣ್ಯರು ವಿಠಲನ ಅಭಂಗಗಳನ್ನು ಹಾಡುತ್ತಾ ಆಷಾಢ ಮತ್ತು ಕಾರ್ತಿಕ ಏಕಾದಶಿಯ ಸಮಯದಲ್ಲಿ ಪಂಢರಾಪುರ ಮತ್ತು ಚಂದ್ರಭಾಗ ನದಿಗೆ ಭಕ್ತಿರಸದ ಪ್ರವಾಹವು ಹರಿದು ಬಂದಂತೆ ಭಾಸವಾಗುವುದು. ವಿಠೋಬನ ವಾರಕಾರಿಗಳ ಭಕ್ತಿಗೊಂದು ನಮ್ಮ Krishnaarpitam ಚಾನಲಿನ ದೊಡ್ಡ ನಮಸ್ಕಾರಗಳು. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ತಮಗೆಲ್ಲ ಭಕ್ತಿಪೂರ್ಣ ನಮನಗಳು. ವಾರಕಾರಿ ಭಕ್ತರು ಸಂತರ ಪಾದುಕೆಯ ಪಾಲ್ಕಿ ಮೆರವಣಿಗೆ, ದಿಂಡಿ, ಮಾಹುಲಿ, ಅಶ್ವಸವಾರಿಯ ರಿಂಗಣ ಎಲ್ಲದರ ಕುರಿತ ಮಾಹಿತಿಯ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ Krishnaarpitam ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.
आमचे सहकारी मित्र सतीश महाराज गव्हाळे त्यांचे स्वागत. उमेश महाराज वरती या, या वरती या, या की टाळकरी खेळा. रिंगणासाठी सोडा. सर्वांनी जागा टाळ्याच्या गजरामध्ये पालखीचं स्वागत करायचं. पुन्हा लाईन घ्या, सर्व टाळकरी आत घ्या. चला टाळकरी, चला टाळकरी, सर्व टाळकरी यावा. मुखवारीसाठी पुढे या सर्व टाळकरी. सावधानकी जाऊ थांबवा. या या अन्नाकडे आलेल्या जागेवर थांबवा. सर्व अन्नाकडे एक ठिकाणी या, सर्व गुन्हेगारी एक ठिकाणी या, सर्व पखवाजे एक ठिकाणी या, सर्व टाळकरी उजव्या बाजूला यायचंय, मंडपाच्या उजव्या बाजूला. सर्व झेंडेकरी जागेवर थांबायचे, जागेवर थांबा सर्व झेंडेकरी.